ಅಂದ್ರೆ ನೀವು ದವಾಖಾನಿಗೆ ಹೊಕ್ಕಿರಿ, ಡಾಕ್ಟರ್ ಕೂಡ ಮಾತಾಡ್ತೀರಿ. ತಲೆನೋವು ಬಂದ್ರ ತಲೆನೋವು ಅಂತ ಹೇಳ್ತೀರಿ, ಗಂಟು ನೋಸಾಕತ್ತೈತಿ ಅಂದ್ರೆ ಗಂಟು ನೋವಾಕತ್ತೈತಿ ಅಂತ ಹೇಳ್ತೀರಿ. ಇವು ಪ್ರಾಣಿಗಳು ಅಡ್ಡಾಡ್ತಾವಲ್ಲ, ಅವಕ್ಕೆ ಆರಾಮ ತಪ್ಪಿತು ಅಂದ್ರೆ ಅವು ಯಾರ ಮುಂದೆ ಹೇಳ್ಕೋಬೇಕು ಎಂದರೆ ಯೋಚನೆ ಮಾಡಿರನ್? ಅವಕ್ಕೂ ಜೀವ ಇರ್ತೈತಿಲ್, ಅದಕ್ಕೂ ಹೃದಯ ಇರ್ತದ, ಅದಕ್ಕೂ ಪ್ರೀತಿ ಇರ್ತದ. ಪ್ರಾಣಿ ಅಂತ ಬಂತು ಅಂದ್ರೆ ನನಗೆ ಒಂದು ಕತೆ ನೆನಪಾಯ್ತು. ಒಬ್ಬ ಭಾಳ ದೊಡ್ಡ ಶ್ರೀಮಂತ 80 ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆಯನ್ನು ಕಟ್ಟಿದ್ದ. ಭಾಳ ದೊಡ್ಡ ಮನೆಯನ್ನು ಕಟ್ಟಿದ್ದವ. ಎಂತಹ ದೊಡ್ಡ ಮನೆಯನ್ನು ಕಟ್ಟಿದ್ದ. 10 ವರ್ಷದಿಂದ ಆ ಮನೆಯೊಳಗೊಬ್ಬ ಆಳಿದ್ದ. 10 ವರ್ಷದಿಂದ ಮನೆ ಕೆಲಸ ಮಾಡ್ತಿದ್ ನಾವು, ಆಳಿದ್ದೊಬ್ಬ 10 ವರ್ಷ ಆಳಿದ್ದ. ಒಂದು ದಿನ ಕಳ್ಳು ಬಂದು ಆ ಆಳಿಗೆ ಕರಗಿ ಹೇಳ್ತಾನ, ನೀವೊಂದು ಸಣ್ಣ ಕೆಲಸ ಮಾಡಿಬಿಟ್ರೆ ಸಾಕು, ನಾನು ನಿನಗೆ 10 ಲಕ್ಷ ರೂಪಾಯಿ ಕೊಡ್ತೀನಿ. ಅವ ಅಂದ, ಈ ಮಾಲಕ್ಕನ ಮನ್ಯಾಗ 10 ವರ್ಷ ದುಡ್ಯಾಕತ್ತೀನಿ, ಇಲ್ಲಿ ತನಕ ನನಗೆ 10 ಲಕ್ಷ ರೂಪಾಯಿ ಅಲ್ಲ 10,000 ರೂಪಾಯಿ ಸಹಿತ ಸಿಕ್ಕಿದ್ದಿಲ್ಲ ತಿಂಗಳ. ಬರೇ ಸಣ್ಣ ಕೆಲಸ ಮಾಡಿದ್ರೆ ನೀ ನನಗೆ 10 ಲಕ್ಷ ರೂಪಾಯಿ ಕೊಡ್ತಿ ಅಂದ್ರೆ ಯಾವ ಕೆಲಸ ಹೇಳು, ನಾನು ಮಾಡ್ತೀನಿ ಅಂದವ. ಏನೂ ಮಾಡಬೇಕಾಗಿಲ್ಲ. ದೊಡ್ಡ ಶ್ರೀಮಂತರು 80 ಲಕ್ಷ ರೂಪಾಯಿ ಏನು ಮನಿ ಕಟ್ಟ್ಯಾರಲ್ಲ, ಮನಿಯಿಂದ ಒಂದು ಸಣ್ಣ ಬಾಕ್ಲದು. ಆ ಬಾಕ್ಲಿಗೆ ಏನು ಚಿಲಕ ಅಂತ ಕರಿತೀವಿ ನಾವು. ಆ ಚಿಲಕ ರಾತ್ರಿ 12ಕ್ಕೆ ನಾ ದರೋಡೆ ಮಾಡಕ್ಕೆ ಬರ್ಬೇಕಾದ್ರೆ ಸೌಂಡ್ ಮಾಡ್ತದ. ಆ ಚಿಲಕ ಇಳಿಸಿ ನೀ ಮನೆಗೆ ಹೋಗಿಬಿಡು, ಎಷ್ಟ ಸಣ್ಣ ಕೆಲಸ ಮಾಡು, 20 ಲಕ್ಷ ರೂಪಾಯಿ ಕೊಡ್ತೀನಿ. ಗಾಬರಿ ಆಯ್ತು ನಿಗೆ. ಬರೇ ಚಿಲಕ ಇಳಿಸಿದ್ರೆ 20 ಲಕ್ಷ ರೂಪಾಯಿ ಕೊಡ್ತೀ ಅಂದ್ರೆ ನೀ ಏನೋ ಮಾಡು ಮರೆ, ಮಾಲಕನರು ಹೊತ್ಕೊಂಡು ಹೋಗು, ಈ ಕೆಲಸ ನಾನು ಮಾಡ್ತೀನಿ ಅಂದ. ರಾತ್ರಿ 12 ಆಯಿತು, ಚಿಲಕ ಇಳಿಸಿ 20 ಲಕ್ಷ ರೂಪಾಯಿ ತಗೊಂಡು ಹೋಗಿ 10 ವರ್ಷ ದುಡದ ಆಳ ಮನೆಗೆ ಹೋದ. ಕಳ್ಳ ಇನ್ನೇನು 80 ಲಕ್ಷ ರೂಪಾಯಿ ಕಟ್ಟಿದ ಮನಿ ಒಳಗೆ ಸಾಕಷ್ಟು ಬಂಗಾರ ಇತ್ತು. ಅದನ್ನು ಹಿಂಗೆ ಕಳು ಮಾಡಿ ಬರ್ತಿರ್ಬೇಕಾದ್ರ ಸಾವ್ಕಾರ ಒಂದು ನಾಯಿ ಕಟ್ಟಿದ್ದ. ಬಾಕಲು ಮುಂದೆ ಒಂದು ನಾಯಿ ಇತ್ತು. ಕಳ್ಳನನ್ನು ನೋಡೋದಕ್ಕೆ ಗುರ್ರಂತದು. ಅವ ಏನು ಮಾಡಿದ, 10 ವರ್ಷ ದುಡ್ದ ಮನುಷ್ಯನ ಬಾಯಿ ಮುಚ್ಚಿನಿ ಖರೆ, ಈ ನಾಯಿ ಬಾಯಿ ಹೆಂಗೆ ಮುಚ್ಚುದಂತ ಯೋಚನೆ ಮಾಡಕತ್ತವ ಕಳ್ಳ. ಮೊದಲು ಬಿಸ್ಕಿಟ್ ಹೋಗೋದ ಅದಕ್ಕೆ ಮತ್ತೆ ಗುರ್ರಂತದ್. ಬ್ರೆಡ್ ಹೋಗಿನು ಬಾ, ಮಾಲಕಂದ ಸಾವ್ಕಾರ ನಾಯಿ ಇರಬೇಕು, ಬ್ರೆಡ್ ಹೋಗಿನು ಬಾ ಅಂತ ಬ್ರೆಡ್ ಹೋಗದ ಮತ್ತೆ ಗುರ್ರ ಅಂತದ ಅವನಿಗೆ. ಹೋಲಿದಕ್ಕೆ ಬಂಗಾರ ಇಷ್ಟ ಆಗ್ತದೇನು ನೋಡುನಂತ ಬಂಗಾರ ಬಿಸ್ಕಿಟ್ ಒಗದ ಮತ್ತೆ ಗುರ್ರಂತದು ನಾಯಿ. ನಾಯಿ ಹೇಳ್ತದಂತ ಮನುಷ್ಯನಿಗೆ, ಕಳ್ಳ ನಿನ್ನಂಗ ಲಂಚ ತಗೊಂಡು ಕೆಲಸ ಮಾಡಕ್ ನನ್ನೇನು ಮನಸ ಮಾಡಿಯನೋ ಮಗನ ಅಂತಂತ ನಾಯಿ. ನಿನ್ನಂಗ ಲಂಚ ತಗೊಂಡು ಕೆಲಸ ಮಾಡಕ್ ನಾ ಮನಸ್ಸ ಅಲ್ಲ, ದೇವರು ನನಗೆ ನಿಯತ್ತಿನ ನಾಯಿ ಅಂತ ಕೊಟ್ಟಾನ. ನೀ ನನಗೆ 10 ಬಂಗಾರ ಬಿಸ್ಕಿಟ್ ಅಲ್ಲ, 1000 ಬಂಗಾರ ಬಿಸ್ಕಿಟ್ ಹೋಗಿದ್ರು ನನ್ನ ಮಾಲಕ್ಕಂದ ಒಂದು ಬಂಗಾರ ಅಲ್ಲ, ಬರೀ ಅವನು ಬೂಟ್ ಸಹಿತ ಒಯ್ಯಾಕ ನಿನಗೆ ಬಿಡುದಿಲ್ಲ ನಾನು, ಅವ ನನಗೆ ಸಾಕ್ಯಾನಂತ ನಾಯಿ ಮಾತನ್ನ ಹೇಳ್ತದಂದ್ರೆ ನಾಯಿ ಚಲೋ ಮನುಷ್ಯ ಚಲೋ?
ಈ ಜಗತ್ತಿನೊಳಗೆ ನೋಡ್ರಿ ನೀವು, ನ್ಯಾಷನಲ್ ಆನಿಮಲ್ ಅಂತ ಐತಿ ಟೈಗರ್, ಹೌದಿಲ್ಲ? ಹುಲಿಗೆ ನ್ಯಾಷನಲ್ ಆನಿಮಲ್ ಅಂತ ಕರೀತಾರ. ನ್ಯಾಷನಲ್ ಬರ್ಡ್ ಅಂತ ಪಿಕಾಕ್ ಏನು ನವಿಲಕ್ಕೆ ಕರೀತಾರ. ಎಂದರ ನ್ಯಾಷನಲ್ ಮ್ಯಾನ್ ಅಂತ ಕರೆದಾರ? ಪುಣ್ಯಾತ್ಮ ಅಂತದ್ ಏನಾರ ಮಾಡಿದ್ರಲ್ಲ ನೀನು. ನ್ಯಾಷನಲ್ ಮ್ಯಾನ್ ಅಂತ ಕರಿಬೇಕಾದ್ರೆ ಮೊದಲು ಏನ್ ದೊಡ್ಡ ದೊಡ್ಡ ಸಾಹುಕಾರನ ಆಗು, ದುನಿಯಾ ಆಗು, ಮನುಷ್ಯನಾಗಿ ಬಿಟ್ರೆ ಸಾಕು ನಿನಗೆ ನ್ಯಾಷನಲ್ ಮ್ಯಾನ್ ಅಂತ ಕರೆಯಲಿಕ್ಕೆ ಸಾಧ್ಯ ಇದೆ. ಮನುಷ್ಯನಾಗಲಿಕ್ಕೇನೆ ಇಲ್ಲೆಲ್ಲ ನೀವು ಪ್ರವಚನ ಕೇಳಕ್ ಬಂದಿರಿ. ನಾಯಿಗಿರೋ ಬುದ್ಧಿ ಮನುಷ್ಯನಿಗಿಲ್ಲಲ್ಲ. ಇಂತಹ ಎಷ್ಟೋ ಮೂಕ ಪ್ರಾಣಿಗಳು ನಾವು ಸಮಾಜದೊಳಗೆ ನೋಡ್ತೀವಿ. ಅಂತಹ ಮೂಕ ಪ್ರಾಣಿಗಳಿಗೆ ಆರಾಮ ತಪ್ಪಿದಾಗ ಅವರಿಗೆ ಎಂತ ಡಾಕ್ಟರ್ಸ್ಗಳಿರ್ತಾರೆ, ಅವ್ರು ಎಷ್ಟು ಚಂದ ಕಾಳಜಿ ಮಾಡ್ತಾರಂದ್ರೆ ನಾನು ನೋಡೀನಿ ಎಷ್ಟೋ. ಈಗ ಪಾಪ ನಾನು ಮೊನ್ನೆ ನೋಡಿದವ್ರಿ, ಸರ್ ಈಗ ಯಾಕೆ ವೇದಿಕೆ ಮ್ಯಾಗ ಕರ್ಸಾಕತ್ತೀವಿ ಅಂತಂದ್ರೆ ಅಂಥ ಕೆಲಸ ಮಾಡ್ಯಾರಂತ ಕರ್ಸಾಕತ್ತೀವಿ. ಏನು ಅವ್ರು 2 ತೊಲಿ ಬಂಗಾರ ಕೊಟ್ಟಾರಂತ ಕರ್ಸಾಕತ್ತೀವಿ ಅಂತ ಮಾಡಿರನ್? ಇಲ್ರಿ ಅಜ್ಜಾರ, 2 ಲಕ್ಷ ರೂಪಾಯಿ ನಿಮಗೆ ಕರೆದು ಕೊಟ್ಟಿರ್ಬೇಕಂತ ಕರ್ಸಾಕತ್ತೀರಂತ ಮಾಡಿರನ್? ಇಲ್ಲ, ಎಂಥ ದೊಡ್ಡ ಕೆಲಸ ಮಾಡ್ಯಾರ ಅಂದ್ರೆ ಅವ್ರು ನಿಮ್ಗೆ ಹೇಳ್ತೀನಿ ಕೇಳ್ರಿ. ಬಸ್ ಸ್ಟ್ಯಾಂಡ್ ಮುಂದೆ ಒಂದು ಬೀದಿ ನಾಯಿ ಬಿದ್ದಿತ್ತು, ನಾನು ನೋಡಿನ, ಅದಕ್ಕೆ ಹೇಳಕತ್ತೀನಿ ನಿಮ್ಗೆ. ಮುಂಜಾನೆ ನಿಸಿನಾಗ ಆಟಾಡಕ್ಕೆ ಹೋಗಿದ್ವಲ್ಲ ನಾವು, ಬೀದಿ ನಾಯಿ ಬಿದ್ದಿತ್ತು. ಆ ಸರ್ ಬಂದು, ವೆಟರ್ನರಿ ಡಾಕ್ಟರ್ ಏನಿದ್ರಲ್ಲ, ಆ ಸರ್ ಬಂದು ಆ ನಾಯಿ ಕಡೆ ಹೋಗಿ ಈ ನಾಯಿಗೆ ಏನಾಗೈತಿ ಅಂತ ಚೆಕ್ ಮಾಡ್ತಾರ. ಯಾವ ಒಬ್ಬ ಮನುಷ್ಯ ನಾಯಿಗೆ ಆ್ಯಸಿಡ್ ಉಗ್ಗಿದ್ದ. ಇಂಥವು ಮಾಡ್ಕೊಂತ ಹೋಗೋದು ನೀನು, ಅದಕ್ಕೆ ಆ್ಯಸಿಡ್ ಉಗ್ಗು, ನಿನ್ನ ಮನೆಗೆ ಬೆಂಕಿ ಹತ್ತದ ಅಂತ ಅದು ಬಿಡೋದಿಲ್ಲ, ಅದಕ್ಕೆ ಸತ್ಯ ಅದು. ಯಾವ ಆ್ಯಸಿಡ್ ಉಗ್ಗಿದ್ದ ಆ ನಾಯಿಗೆ, ಆ ನಾಯಿಯನ್ನು ಗಮನಿಸಿದಂಥ ಆ ಡಾಕ್ಟರ್ ಸರ್ ಏನು ಮಾಡಿದರು, ನನಗ್ಯಾಕೆ ಬೇಕು ಬಿಡು ಮಾರಾಯ, ಬೀದಿ ನಾಯಿದು, ಯಾವರ ಚಲೋ ನಾಯಿ ನನ್ನ ಕಡೆ ಬಂದು ಅಂದ್ರೆ ಸೂಜಿ ಚುಚ್ತೀನಿ, ರೊಕ್ಕ ಕೊಡ್ತಾವಂತ ಅನ್ಬೋದಾಗಿತ್ತವ. ಅವ ಹಂಗ ಅನ್ನಲಿಲ್ಲ. ಅವ ಏನು ಮಾಡಿದ್ರು ಸರ್ ಅಂತಂದ್ರ, ಆ್ಯಸಿಡ್ ಉಗ್ಗ್ಯಾರ, ಇನ್ನೆರಡು ತಾಸಾಗ ನಾಯಿ ಸಾಯ್ತೈತಿ ಬಾ ಅಂತ ಸೀದಾ ಕರ್ಕೊಂಡು ದವಾಖಾನಿಗೆ ಹೋಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಈಗ ಅದಕ್ಕೆ ಚಲೋ ಅಡ್ಡಾಡಂಗ ಮಾಡ್ಯಾರಲ್ಲ. ಇವರು ಮನುಷ್ಯರು, ಇವರಿಂದ ನಾವು ಕಲಿಬೇಕಾಗ್ಯದ, we are that human beings ಅಂತ. ಬಹಳಷ್ಟು ಜನ ತಲೆಯಾಗಿಟ್ಕೋರಿ, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಹೆತ್ತು ಹೊತ್ತು ಸಾಕಿ ಲಾಲನೆ ಪಾಲನೆ ಪೋಷಣೆ ಮಾಡಿ ನಿಮ್ಮನ್ನು ಒಂದು ಹಂತಕ್ಕೆ ಬರೋ ತನಕ ನಿಮ್ಮನ್ನು ಎಷ್ಟು ಚಂದ ಕಾಳಜಿ ಮಾಡಿ ಬೆಳೆಸ್ತಾರ. ಮುಂದೊಂದು ದಿನ ಸಣ್ಣಗೆ ಮದುವೆ ಆಯ್ತು ಅಂದ್ರೆ ಮನೆಗೆ ಹೆಂಡತಿ ಬಂದ್ಲು ಅಥವಾ ಗಂಡ ಯಾವ್ದಾರು ಬಂದ್ನೋ ತಲೆಯಾಗ ಹುಳ ಬಿಟ್ಟ ಅಂದ್ರ ಹೆಂಗಾರ ಮಾಡಿ ನಾ ಅತ್ತಿನಾರ ಹೊರಗೆ ಹಾಕ್ಬೇಕು, ಮಾವನರ ಹೊರಗೆ ಹಾಕ್ಬೇಕು ಅಂದ್ರೆ ನಾ ನಿನ್ ಕೂಡ ಇರ್ತೀನಿ, ಇಲ್ಲಾಂದ್ರೆ ನಾ ಇರುದಿಲ್ಲ ಅನ್ನುವಂಥ ಕಾಲಘಟ್ಟದೊಳಗೆ ಒಂದು ದಿನ ಒಬ್ಬ ಬಹಳ ದೊಡ್ಡ ಸಾಧನೆ ಮಾಡಿದ್ದ. ಬಹಳ ದೊಡ್ಡ ಸಾಧನೆ ಮಾಡಿರುವ ವ್ಯಕ್ತಿಗೆ ಅವ್ರ ಅವ್ವ ಅಪ್ಪನ ದೊಡ್ಡ ಆಸೆ ಕನಸು ಕಟ್ಕೊಂಡು ಅವ್ರ ಅವ್ವ 20 ಮನಿ ಮುಸುರಿ ತಿಕ್ಕಿ ಅವರಪ್ಪ ಯಾರ್ದೋ ಹಮಾಲಿ ಕೆಲಸ ಮಾಡಿ ಆ ಒಬ್ಬ ಹುಡುಗನನ್ನ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದ್ದ. ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿ ದೊಡ್ಡ ಸಾಧಕನನ್ನಾಗಿ ಮಾಡಿದ್ದ. ಸ್ವಲ್ಪ ಮದುವೆ ಆಯ್ತು, ಮನೆಗೆ ಸೊಸಿ ಬಂದ್ಲು, ಕಾಟ ಚಾಲು ಆಯ್ತು. ಮನ್ಯಾಗ ಒಂದು ಒಳೆ ನಿಮ್ಮ ಅವ್ವ ಇರ್ಬೇಕು ಇಲ್ಲ ನಾ ಇರ್ಬೇಕು ಅಂತಂದ್ಲು. ಇದನ್ನ ಕೇಳಿದವ ಅಂದ, ನೀ ನನಗಿರ್ಬೇಕವ್ವ, ನಮ್ಮ ಅವ್ಗ ವಯಸ್ಸಾಗ್ಯದ, ಏನು ಮಾಡ್ಬೇಕು ಹೇಳು ಅಂದ. ಅದಕ್ಕೆ ಸೊಸಿ ಹೇಳಿದ್ಲು, ಏನ್ ಮಾಡ್ತಿ ಬಿಡ್ತಿ ನನಗೆ ಗೊತ್ತಿಲ್ಲ, ಹೆಂಗಾರ ಮಾಡು, ಅವ್ರಿಬ್ಬರನ್ನು ಹೊರಗೆ ಹಾಕು ಯೋಚನೆ ನೀ ಮಾಡ್ಬೇಕು, ಅಂದ್ರೆ ನಾ ಮನ್ಯಾಗ ಇರ್ತೀನಿ, ಇಲ್ಲ ಅಂದ್ರೆ ನಾ ಮನ್ಯಾಗ ಇರುದಿಲ್ಲ.
ಎಷ್ಟು ಅನ್ನೋದಕ್ಕನ ಇಬ್ಬರನ್ನು ಕರ್ಕೊಂಡು ಹೋಗಿ ನಿಮ್ಮನ್ನ ಚಂದ ಒಂದು ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಂತಂದು ತಿಳಿದವ, ಬಾಳಿದವ, ತಂದೆ ತಾಯಿ ಕಾರಣದಿಂದಾಗಿನ ಜಗತ್ತಿಗೆ ಬಂದವ. ಇಬ್ಬರು ಕೈಯಾಗ ಹಿಡ್ಕೊಂಡು ಹೋಗಿ ರೈಲ್ವೆ ಸ್ಟೇಷನ್ದಾಗ ಬಿಟ್ಟು ನಾನು ಇನ್ನೇನು ಬರ್ತೀನಿ ಅಂತ ಅವ್ರ ಕೈಯಾಗ ಒಂದು ಚೀಟಿ ಕೊಟ್ಟು ಹೋಗ್ತಾನಂತ. ಪಾಪವು ಮುದುಕಿಯರು ಮುದುಕ ಇಬ್ರಿಗೂ ವಯಸ್ಸಾಗಿರ್ತದೆ. ಒಂದು ದಿನ ಕಾಯ್ತಾರ, 2 ದಿನ ಕಾಯ್ತಾರ. ಯಾಕೆ ಕಾಯ್ತಾರ? ನನ್ನ ಮಗ ಬರ್ತಾನ ನಾನು ಕರ್ಕೊಂಡು ಹೋಗಾಕ, ನನ್ನ ಮಗ ಬರ್ತಾನ ನಾನು ಕರ್ಕೊಂಡು ಹೋಗಾಕ. ಯಾಕಂದ್ರೆ ನಾ ಬೆಳೆಸಿ ಅವನು ದೊಡ್ಡ ಆಫೀಸರ್ ಮಾಡಿ ಇಡೀ ಜಗತ್ತ ಆತನನ್ನ ಕೊಂಡಾಡ್ತದ. ನನ್ನ ಮಗ ಬರ್ತಾನಂತ ಕಾಯ್ತಾವು ಕಾಯ್ತಾವು ಕಾಯ್ತಾವು, ಮಗ ಹೊಳ್ಳಿ ಬರುವುದೇ ಇಲ್ಲ. ಆ ಚೀಟ್ಯಾಗ ಪಾಪ ಅವಕ್ಕೆ ಬರುದಿಲ್ಲ. ಅವು ಕನ್ನಡ ಇಂಗ್ಲೀಷ್ನೊಳಗೆ ಬರ್ದಿರ್ತಾನ, ಕನ್ನಡದೊಳಗೆ ಬರ್ದಿರ್ತಾನ, ಅವು ಇಲ್ಲಿಟ್ರೇಟ್ ಇರ್ತಾವು, ಅವಕ್ಕೇನು ಗೊತ್ತಾಗುದಿಲ್ಲ. ಯಾರೋ ಒಬ್ರು ಮಗ್ಲಿರ್ತಾರ, ನೋಡ್ರಿ ನನ್ನ ಮಗ ಚೀಟ್ಯಾಗ ಏನೋ ಬರೆದು ಕೊಟ್ಟಾನ, 3 ದಿನ ಆತು ಬರ್ತೀನಂತ ಹೇಳಿ ಹೋದಾವ, ಇನ್ನೂ ಬಂದಿಲ್ಲ. ಚೀಟ್ಯಾಗ ಏನಾರ ನಂಬರ್ ಕೊಟ್ಟಿರ್ಬೇಕು ಪಾಪ, ಇಲ್ಲ ನನ್ನ ಕರ್ಕೊಂಬರಾಕ ಅದಕ್ಕೆ ಏನಾರ ಆಕ್ಸಿಡೆಂಟ್ ಅದು ಆಗಿರ್ಬೇಕು, ಜೀವಕ್ಕೆ ಏನಾಗ್ಯದ, ನನ್ನ ಕರಳು ನೂಸಾಕತ್ತದ, ಏನಾಗ್ಯದ ನೋಡ್ರಿ ಅಂತ ಚೀಟಿ ಕೊಟ್ಟು ಒಬ್ಬನಿಗೆ ಕರೆದು ಕೇಳಿದ್ರ ಅವ್ರು ಮುದುಕ ಮುದುಕಿ ಚೀಟಿ ಒಳಗೆ ಏನು ಬರ್ದಿತ್ತು ಗೊತ್ತೇನ್? ಚೀಟಿ ಒಳಗ ಅವ ಪುಣ್ಯಾತ್ಮ ಬರ್ದಿದ್ನಂತ, ಮಹನೀಯರೇ, ಓದುಗಾರರೇ, ಈ ಚೀಟಿಯನ್ನ ಓದುವರೇ, ನಿಮ್ಗೆ ಏನು ಕೇಳ್ಕೊಳ್ಳೋದು ನಾ ಒಂದ, ಯಾರು ಈ ಚೀಟಿ ಓದಾಕತ್ತೀರಿ ನಮ್ಮ ಅವ್ವ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬರ್ರಿ ಅಂತ ಬರ್ದಿದ್ನಂತ. ಇಂಥ ಸಮಾಜದೊಳಗೆ ನಾವು ಬದುಕಾಕತ್ತೀವ? ಯಾರಿಂದ ನಾವು ಆ ಈ ಕಲ್ತೀವಿ, ಯಾರಿಂದ ನಾವು ದೊಡ್ಡ ದೊಡ್ಡ ಮಾತಾಡಕ ಕಲ್ತೀವಿ, ಯಾರಿಂದ ನಾವು ದೊಡ್ಡ ವ್ಯಕ್ತಿಗಳಾಗಿ ಬದುಕೀವಿ, ಕಡಿಕ ಯಾರಿಂದ ನಾವು ಸಮಾಜದೊಳಗೆ ಗುರುತಿಸಿಕೊಳ್ತೀವಿ? ತಂದೆ ತಾಯಿ ಅಲ್ಲೇನ್ ಸ್ವಲ್ಪ ಮನ್ಯಾಗ ಜಗಳ ಆಯ್ತು, ಅತ್ತಿ ಬಂದ್ಲು, ಗಂಡನ ಮಾತು ಕೇಳಿ ಹೆಂಡತಿ ಮಾತು ಕೇಳಿ ಹೆತ್ತ ಅವನು ಹೋಗಿ ವೃದ್ಧಾಶ್ರಮಕ್ಕೆ ಹಾಕ್ತೀರಾ ನೀವು ಮನುಷ್ಯರು ಪಿಶಾಚಿಯರು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೇನೆ. ಇಂಗ್ಲೀಷ್ನೊಳಗೆ ಭಾಳ ಚಂದ ಒಂದು ಮಾತಿತ್ತು, we should not speak, we should ever speak, we should not speak ever, but our success should speak ಅಂತ ಹೇಳ್ತಾರೆ. ನಾವು ಮಾತಾಡಬಾರ್ದು, ನಮ್ಮ ಸಾಧನೆ ಏನೈತಲ್ಲ ಇಡೀ ಜಗತ್ತೇ ಕೊಂಡಾಡುವ ಹಾಗೆ ಮಾತನಾಡಬೇಕು. ಒಂದು ಸತ್ಯ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಕಟ್ಟು, ಅದು ಈ ವೇದಿಕೆ ಮ್ಯಾಗ ಭಾಳ ಸತ್ಯ ಅನಿಸ್ತದ. ಗುಂಡ್ಲಗೇರಿ ಅಂತ ಒಂದು ಊರು ಬರ್ತೈತೆ ಗೊತ್ತನ್ರ? ಹುಣಸ್ಗಿಂದ ನೀವು ಎಡಕ್ಕೆ ತೊಗೊಂಡ್ರಿ ಅಂದ್ರೆ ಗುಂಡ್ಲಗೇರಿ ಅಂತ ಊರು ಬರ್ತದ. ಕಾವಿಯ ಸ್ವಾಮಿ ಹಾಕೊಂಡ ಅವ್ನ ತಾಕತ್ತು ಹೆಂಗಿತ್ತು, ವಿರಕ್ತಜ್ಜರ ತಾಕತ್ತು ಹೆಂಗಿತ್ತು ಅಂದ್ರೆ 2008ರೊಳಗ ಆ ಗುಂಡಲಗೇರಿ ಗ್ರಾಮಕ್ಕೆ ಅಜ್ಜರ್ ಹೋಗ್ತಾರ. ನೀವು ನಂಬುದಿಲ್ಲ ಇದನ್ನ, ಈ ದೃಷ್ಟಾಂತ ನೀವು ನಂಬುದಿಲ್ಲ. 2008ಕ್ಕೆ ಗುಂಡ್ಲಗೇರಿ ಗ್ರಾಮಕ್ಕೆ ಅಜ್ಜರ್ ಹೋಗ್ತಾರ. ಊರ್ ತುಂಬ ಎಲ್ಲ ಬರೀ ರಾಡಿ ಇರ್ತೈತಿ. ಹಳ್ಳಿ ಅಂತಂದ ಮ್ಯಾಗ ರಾಡಿ ಇರ್ತದ, ಚರಂಡಿ ಇರ್ತದ. ಅದನ್ನ ನೋಡಿದ್ರಂತ ಕಾಲು ಅಜ್ಜರಿಗೆ ಏನೋ ಅನಿಸ್ತಾವ. ಊರಿನ ಮಂದಿ ಕರೆದು ಹೇಳ್ತಾರೆ, ಎಲ್ಲಿ ತಕ ನೀವು CC road ಮಾಡಿಸೋದಿಲ್ಲ ಅಲ್ಲಿ ತಕ ನಾ ಊರಿಗೆ ಬರೋದಿಲ್ಲ ಅಂತ ಹೇಳಿ ಒಂದ ಮಾತು ಹೇಳಿ ಬರ್ತಾರ. ಮುಂದೆ 2 ತಿಂಗಳದಾಗ ಗುಂಡ್ಲಿಗೇರವ್ರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಗೂಡಿ ಇಡೀ ಊರನ್ನೇ CC road ಮಾಡ್ತಾರಂದ್ರೆ ವಿರಕ್ತ ಜನ ತಾಕತ್ತೆ ಅಂತದಿತ್ತು ಒಂದು ಕ್ಷಣ ಯೋಚನೆ ಮಾಡಿ.
ರಾಜಕಾರಣಿ ಮಾಡೋದು ದೊಡ್ಡದಲ್ಲ ಅಣ್ಣ, ದೊಡ್ಡ ನಾಯಕ ಮಾಡೋದು ದೊಡ್ಡದಲ್ಲ, ಜಾತೀಯತೆಗೆ ಮಾತಾಡೋದು ದೊಡ್ಡದಲ್ಲ. ಒಬ್ಬ ಕಾವಿದಾರಿ ಇಡೀ ಊರ್ ಅಭಿವೃದ್ಧಿ ಮಾಡ್ತಾನಂತಂದ್ರ ಇದೇ ವಿರಕ್ತಜ್ಜರ ಶ್ರೇಷ್ಠ ಶಕ್ತಿಯಾಗಿತ್ತು ಅಂದ್ರೆ ತಪ್ಪಾಗೋದಿಲ್ಲ. ಇಡೀ ಊರ ಅಭಿವೃದ್ಧಿ ಮಾಡ್ಯಾರ. ಹೆಂಗೆ ಅಭಿವೃದ್ಧಿ ಮಾಡ್ಯಾರ ನೀವೆಲ್ಲ ಅಂತಿರ್ಬೋದು, ನೀವು ಕಣ್ಣು ಐತ್ರಿ, ಆಕ್ಟಿವ್ ಅದಿರಿ, ಓಡಾಡ್ತೀರಿ, ಸ್ವಚ್ಛ ಮಾಡ್ಕೊಂತ ಹೋಗ್ತೀರಿ ಅಂತ. ದಿವ್ಯ ದೃಷ್ಟಿಯವ್ರದ್ದು ಹೆಂಗಿತ್ತು ನೋಡ್ರಿ, ಬರೇ ಹೋಗೋದಕ್ಕೆ ಗುಂಡ್ಲಿಗೆರೆಗೆ ಹೋಗೋದಕ್ಕೆ ಸಾಕು, ಪೂರಾ ಹೊಲಸಿದ್ದಿದ್ದು ಊರನ್ನ. ಅವ್ರ ಉದ್ದೇಶ ಏನಿತ್ತು ಗೊತ್ತಂದ್ರೆ, ಉದ್ದೇಶ ಏನಿತ್ತು ಅಂದ್ರೆ ವಿರಕ್ತಜ್ಜರು ಹೇಳಿರೋ ಉದ್ದೇಶ ನಾ ಬಂದ್ರೆ ಸ್ವಚ್ಛ ಇರ್ಬೇಕಂತಲ್ಲ, ನನ್ನ ಕಾರಣದಿಂದಾಗಿ ಇಡೀ ಊರ ಅಭಿವೃದ್ಧಿ ಆದ್ರೆ ಸಾಕು ಅನ್ನುವಂಥ ದೂರದೃಷ್ಟಿ ಹೊಂದಿರುವಂಥ ವಿರಕ್ತ ಮಹಾಸ್ವಾಮಿಗಳು ಕೊಡೋಣ ಅಂತ ಹೇಳ್ತಾ, ಮತ್ತೆ ನಿಮ್ಮ ಮಕ್ಕಳ ಜ್ವಾಕೆ ಅವು ಎಲ್ಲರೂ ಓಡಾಕತ್ತಂದ್ರೆ ಜಕೋರ ಮಗ್ಳು ಇಟ್ಕೋರಿ, ಖರೆ ಎಲ್ಲೂ ಬಿಡಬೇಡ್ರ ಅವನು. ನಿನ್ನೆ ನೀವೆಲ್ಲ ಊಟ ಮಾಡಿ ಹೋಗ್ಬಿಟ್ಟಿರ, 12ಕ್ಕೆ ಹೋಗಿ ಮಠಕ್ಕೆ ನಾವು ಒಂದು ಕೂಸು ಕಳ್ಕೊಂಡಿದ್ದಿಲ್ಲಿ. ಒಟ್ಟರು ಚಿಂತ್ಯಾಗ ನಾವು ಪಾಪ ನಮ್ಮ ಟೀಮು ಹುಡುಗರೆಲ್ಲ ಹುಡುಕ್ಯಾಡ್ದ ಹುಡುಕ್ಯಾಡ ಜಗತ್ತು ಹುಡುಕ್ಯಾಡಿ ಲಾಸ್ಟಿಗೆ ಎಲ್ಲೂ ಇಲ್ಲ. ಅವ್ರ ಅಪ್ಪ ಅವ್ವ ಎಲ್ಲ ಇಲ್ಲೇ ಅದಾರ. ಅದು ಹುಡುಗಿ ಸಾಣದ್ ಹೋಗಿ ಮನೆ ಮಕ್ಕೊಂಡ್ಬಿಟ್ಟಿದ್ದು ಆರಾಮ್ಸೆ. ಹಿಂಗೆ ಅಕ್ಕಾವ ಯಾವ. ಅದಕ್ಕೆ ಹೇಳ್ತೀನಿ, ದಯವಿಟ್ಟು ಚಿಂತೆ ಹಚ್ಚಬೇಡ್ರಿ ನಮ್ಗೆ. ನಿಮ್ಮ ನಿಮ್ಮ ಮಕ್ಳು ಎಲ್ಲಿ ಇರ್ತಾವಲ್ಲ ಕರ್ಕೊಂಡ್ ಬಗ್ಲಾಗ ಕುಂದ್ರಸ್ರ ಅವಕ್ಕೆ. ಚೈ ಚೈ ಬಿಡ್ರಿ ಮಕ್ಕೋತಾವ ಅಲ್ಲೇ ನಡಿತೈತಿ, ನೀವು ಮಕ್ಕೊಂಡಿರಿ ಅಂತೀನಿ ಮತ್ತೆ ನಾನು. ಅದು ಕಾಳಜಿ ಇರಲಿ. ಒಂದು ಕತೆ ಹೇಳ್ರೆ, ಹೇಳಂದ್ರೆ ಹೇಳ್ತೀನಿ ರೀ. ಒಂದು ಗುಡಿ ಇತ್ತವ. ಗುಡ್ಯಾಗ ದಿವಸ ಸಂಜೆ 5 ಆಯಿತು ಅಂದ್ರೆ ಪಾಪ ಪೂಜಾರಿ ಪೂಜೆ ಮಾಡ್ತಿತ್ತದು. ದಿವಸ 5 ಹಾಕೊಳ್ಳೇ ಪೂಜೆ ಮಾಡೋದು ಬರೋದು ಮಾಡ್ತಿತ್ತು. ಒಂದು ದಿನ ಸಂಜೆ 5ಕ್ಕೆ ಒಂದು ಹಂದಿಗಳ ಗುಂಪು ಬಂದು ಗುಡ್ಯಾಗ ಮಕ್ಕೊಂತು. ಆಶ್ಚರ್ಯ ಆಯ್ತು ಪೂಜಾರಿಗೆ. ಪೂಜಾರಿ ಹಂದಿಗಳಿಗೆ ಕೇಳಿದ, ಅಲ್ಲ ನಿನಗ ಆದಂತಹ ದೇವರು ಒಂದು ಸ್ಥಾನವನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾನೆ, ನಿಮ್ಗೆ ಗಟ್ರಗಳಂತ ಅದಾವು, ತಿಪ್ಪಿಗಳಂತ ಅದಾವು, ಇವಕ್ಕೆಲ್ಲ ಹೋಗಿ ಮಲ್ಕೊಳ್ರಲ್ಲ, ನಿಮ್ಗೆ ಯಾರು ಬೇಡ ಅಂದಾರ, ಇದು ಅಜ್ಜನ ಸ್ಥಾನ ಅದ, ಒಂದು ಭಾವೈಕ್ಯತೆಯ ಏನೋ ಭಕ್ತರು ಬಂದು ಪಾಪ ಇಲ್ಲೆಲ್ಲ ಒಂದು ಮನಸ್ಸು ಶುದ್ಧಿ ಇಟ್ಕೊಂಡು ನನಗೆ ಚಲೋ ಆಗ್ತೈತಿ ಅಂತ ಬರ್ತಾರ, ನಿಮ್ಮನ್ನು ನೋಡಿದ್ರೆ ಮನಸ್ಸು ಹೇಸಿಗೆ ಮಾಡ್ಕೋತಾರ, ಮಲ್ಕೋಬ್ಯಾಡ್ರಿ ಅಂತ ಪಾಪ ಹಂದಿಗಳಿಗೆ ಪೂಜಾರಿ ಬೇಡ್ಕೊಂಡ. ಹಂದಿಗಳು ಭಾಳ ಚಂದ ಉತ್ತರ ಕೊಟ್ಟು, ಪೂಜಾರಪ್ಪ ನಾವು ಒಪ್ಕೊಂತೀನೋ, ನನಗಾಗಿ ದೇವರು ತಿಪ್ಪಿ ಮಾಡ್ಯಾನ ನಾವು ಒಪ್ಕೊಂತೀನಿ, ನನಗಾಗಿ ದೇವರು ಚರಂಡಿಗಳನ್ನ ಮಾಡ್ಯಾನ ನಾವು ಒಪ್ಕೊಂತೀನಿ, ನಾವು ಒಟ್ಟ ಇಲ್ಲ ಅಂದಿಲ್ಲವು, ದೇವರು ನಮ್ಗೆ ಹಂಗೆ ಮಾಡ್ಯಾನಂತೂ ನಮಗೆ ದುಃಖ ಇಲ್ಲ. ಸಂಜೆ 6 ಆಯ್ತು ಅಂತಂದ್ರೆ ನಾವು ನಮ್ಮ ಪಾಡಿ ನಾವು ಮನೆಗೆ ಹೊಕ್ಕಿವೋ, ತಿಪ್ಪ್ಯಾಗ ಹೊಕ್ಕಿವಿ, ಗಟ್ರನ್ಯಾಗ ಹೊಕ್ಕಿವಿ, ಮಕ್ಕೋತೀವಿ, ಇಲ್ಲ ಅನ್ನೋದಿಲ್ಲ. ಎಂತಹ ತಲೆ ನಮ್ಗೆ ಕೆಡಾಕತ್ತೈತಿ ಅಂತಂದ್ರ ಸಂಜೆ 6 ಆತಂದ್ರೆ ಹುಚ್ಚಿಪ್ಯಾಲಿಗಳು ನೀವು ಬಂದಲ್ಲ ಮಲ್ಕೊಳಕತ್ತೀರಿ, ಅದಕ್ಕೆ ನಾ ಗುಡ್ಯಾಗ ಬಂದಿನ ಒಂದು ಹಂದಿಗಳು.
ಸಂಜೆ ಯಾರಾದ್ರೂ ಸಾಕು, ಕಾಲ್ ಮ್ಯಾಗ ಮಾಡಿ ಕೆಳಗ್ ಮಾಡ್ಕೊಡಿ, ಯಾಕಡೆ ಬೇಕು ಆ ಕಡೆ ಬೀಳಾಕತ್ತೀವ್ರಿ. ಚರಂಡಾಗ ಬೀಳ್ತೀವಿ, ತಿಪ್ಪ್ಯಾಗ ಬೀಳಾಕತ್ತೀರಿ. ನೋಡಿ ನೋಡಿ ನಮಗೆ ಜಾಗ ಇಲ್ಲಾರ್ದಂಗೆ ಆಗ್ಯದ. ಅದಕ್ಕೆ ಬಂದು ದೇವ್ರ ಗುಡಿಯಾಗ ಮಕ್ಕೊಳಕತ್ತೀವಿ ಅಂತ ಹಂದಿ ಈ ಮಾತನ್ನು ಹೇಳ್ತಂತ. ಏನು ಮಾಡ್ತೀರಿ? ನಮ್ಮ ಬಾಳೆ ಎಲ್ಲ ಬಂದಿರ್ಬೇಕು, ಯೋಚನೆ ಮಾಡ್ರಿ ನೀವು. ಇಷ್ಟು ಬಿಡಿಸಿ ನೋಡಾಕ ಬರೋದಿಲ್ಲ ಯಾವ ನಮಗೆ ಯಾವ್ದು ಚಲೋ ಯಾವ್ದು ಕೆಟ್ಟ, ಯಾವ್ದು ಕುಡಿದ್ರೆ ನಾ ದೊಡ್ಡವ ಹಾಕಿನಿ, ಯಾವ್ದು ಕುಡಿದ್ರೆ ನಾ ಹೋಗಿ ಚರಂಡ್ಯಾಗ ಮಲ್ಕೋತೀನಿ ಅಂತ ಬಿಡಿಸಿ ನೋಡಾಕ ಬಂದಿಲ್ಲ. ಈ ಮೊದಲು ಮಾನವನಾಗೋ ಪ್ರವಚನ ನಿಮ್ಗೆ ಏನು ಕೊಡ್ತಾ ಐತಿ ಅಂದ್ರ ಬಿಡಿಸಿ ನೋಡ್ರಿ, ಬೈಫರ್ಕೇಟ್ the things. ಬಿಡಿಸಿ ನೋಡ್ರಿ ಯಾವ್ದು ಚಲೋ ಅದ, ಯಾವ್ದು ಕೆಟ್ಟ ಅದ, ಯಾವ್ದು ತೊಗೊಂಡ್ರೆ ನಾ ದೊಡ್ಡವ ಹಾಕಿನಿ, ಯಾವ್ದು ಸುಳ್ಳು ಹೇಳಿದ್ರೆ ಸಣ್ಣವ ಹಾಕಿನೋ, ಸತ್ಯ ಹೇಳಿದ್ರೆ ದೊಡ್ಡವ ಹಾಕಿನೋ ಅಂತ ಬಿಡಿಸಿ ನೋಡ್ಬಿಟ್ರೆ ಸಾಕು, ಆ ಜ್ಞಾನ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ.